ಮತ್ತು ಸ್ಟಾಕ್ಹೋಮ್ನಲ್ಲಿ ಸಮ್ಮೇಳನಕ್ಕೆ ಭಾಗವಹಿಸಿದ್ದು ಮತ್ತು ಈ ರಾಷ್ಟ್ರದಲ್ಲಿ ಈ ಪರಿಸರದ ವಿಚಾರವಾಗಿ ಈ ಕಾಯ್ದೆ ರೂಪ ಕೊಡ್ಬೇಕಾದ್ರೆ ಕೆಲಸ ಮಾಡಿದಂತ ಅಂದಿನ ಅಧಿಕಾರಿ ಇಂದಿರಾ ಗಾಂಧಿ ಜೊತೆಯಲ್ಲಿದ್ದಂತ ಗೌರವಾನ್ವಿತ ಶ್ರೀ ಅಶೋಕ್ ಖೋಸ್ಲಾ ಅವರು.
ಅದಕ್ಕೆ ಆಕ್ಸಿಜನ್ ಯಾರು ಕೊಡ್ತಾರೆ? ಆಕ್ಸಿಜನ್ ಕೊಡುವಂಥದ್ದು ಮರಗಳು, ಗಿಡಗಳು. ಇವತ್ತು ಇಡೀ ಜಗತ್ತಿನಲ್ಲಿ ಅಬೇ ಅಮೆಜಾನ್ ಕಾಡೇನಿದೆ, ಜಗತ್ತಿಗೆ ಬೇಕಾಗುವಷ್ಟು ಬೇಕಾದಂತ ಇಪ್ಪತ್ತು ಪರ್ಸೆಂಟ್ ಆಕ್ಸಿಜನ್ ಕೊಡುವಂಥದ್ದು ಅಮೆಜಾನ್ ಕಾಡುಗಳು. ತಿಳ್ಕೊಬೇಕು ನೀವು. ಅದಕ್ಕೆ ಇವತ್ತು ಮರಗಳು, ಗಿಡಗಳು ಇವೆಲ್ಲವನ್ನು ಬೆಳೆಸೋದಷ್ಟೇ ಅಲ್ಲ, ಬೆಳೆಸೋದ್ರ ಜೊತೆಯಲ್ಲಿ ಇದನ್ನು ಪಾಲನೆ ಪೋಷಣೆ ಮಾಡುವಂಥದ್ದು ಅವಶ್ಯಕತೆ ಇದೆ. ನಿಮ್ಗೆ ಎಲ್ಲಿ ನದಿಗಳಿದ್ದಾವೆ, ಕೆರೆಗಳಿದ್ದಾವೆ, ಜಲಮೂಲಗಳಿದ್ದಾವೆ, ಇವೆಲ್ಲ ಕಲುಷಿತ ಆಗದ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು ಪ್ರತಿಯೊಬ್ಬ ಬರೀ ಸರ್ಕಾರ ಇಲಾಖೆದ ಅಷ್ಟೇ ಅಲ್ಲ, ವಿಶೇಷವಾಗಿ ನಿಮ್ಮೆಲ್ಲರ ಕರ್ತವ್ಯ ಇದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತೇನೆ.
ಎಲೆಕ್ಟ್ರಾನಿಕ್ ವಸ್ತುಗಳ ಒಂದು ಹಬ್ ಇವತ್ತು ಎಲ್ಲ ಕಡೆ ಇದೆ. ಆ ಈ ತ್ಯಾಜ್ಯ, ಮೈಕ್ರೋ ಪ್ಲಾಸ್ಟಿಕ್ ಸಮಸ್ಯೆ ವೈಜ್ಞಾನಿಕ ವಿಲೇವಾರಿ ಮಾತ್ರ ಒಂದು ಪರಿಹಾರ.
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀ ಪಿ ಎಂ ನರೇಂದ್ರ ಸ್ವಾಮಿ ಅವರಿಗೆ ಇಲ್ಲಿ ನೆರೆದಂಥ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಸ್ವಾಗತ ಬಯಸುತ್ತೇನೆ. ಮಂಡ್ಯ ಜಿಲ್ಲೆಯ ಜನಪ್ರಿಯ ಸಚಿವರಾದಂತಹ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು.
ಶ್ರೀಮತಿ ಸೋನಿಯಾ ಗಾಂಧಿಯವರ ನೇತೃತ್ವದ ಯು ಪಿ ಎ ಸರ್ಕಾರ ಇದ್ದಾಗ ಇವತ್ತೇನು N G T, National Green Tribunal, ರಾಷ್ಟ್ರೀಯ ಹಸಿರು ಪೀಠ ಅಂತ ನಾವೇನು ಹೇಳ್ತಾ ಇದ್ವಿ, ಅದನ್ನ ಸ್ಥಾಪನೆ ಮಾಡಿದ್ದು ಈ ರಾಷ್ಟ್ರಕ್ಕೆ ನೀಡಿದಂಥ ಮಹತ್ತರವಾದಂಥ ಕೊಡುಗೆ.
ಜನಸಂದಣಿ ಇರ್ತಕ್ಕಂಥ ಬೆಂಗಳೂರಿನಲ್ಲೂ ಸಹ ತೊಂಬತ್ನಾಲ್ಕು ಎ ಕ್ಯೂ ಒನ್ ಆಗಿದ್ದು ರಾಜ್ಯದ ಸರಾಸರಿಗಿಂತ ಉತ್ತಮ ಸ್ಥಿತಿಯಲ್ಲಿ ಇದೆ. ದೆಹಲಿಯಲ್ಲಿ ಇದೇ ಮುನ್ನೂರ ಆರಿದೆ. ಬಹುಶಃ ಬೆಂಗಳೂರನ್ನ ಯಾಕೆ ಪ್ರಪಂಚದ ಎಲ್ಲ ಭಾಗದ ಜನ, ರಾಷ್ಟ್ರದ ಎಲ್ಲ ಭಾಗದ ಜನ, ರಾಜ್ಯದ ಜನ ಇಷ್ಟಪಡ್ತಾರೆ ಅನ್ನೋದಕ್ಕೆ ನಾವು ಇಂಥ ಪರಿಸ್ಥಿತಿಯಲ್ಲೂ ಸಹ ಇಷ್ಟೊಂದು ನಿಯಂತ್ರಣವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬೆಂಗಳೂರಿನ ವಾತಾವರಣ ಪ್ರತಿಯೊಬ್ಬರಿಗೂ ಸಹ ಬದುಕಲಿಕ್ಕೆ ಅನುಕೂಲಕರ ಕಾರಣವಾದದ್ದು.
ಆದ್ರೆ ಕಾವೇರಿ ಇವತ್ತು ಎಷ್ಟು ಅಶುದ್ಧವಾಗಿದೆ ಅಂತ ಅಂದ್ರೆ ಆ ಕೈಗಾರಿಕಾ ತ್ಯಾಜ್ಯನೂ ಅಲ್ಲಿಗೆ ಹೋಗ್ತಾ ಇದೆ. ನಮ್ಮ ಯು ಜಿ ಡಿ ಅಂದ್ರೆ ಒಳಚರಂಡಿಯ ತ್ಯಾಜ್ಯ ಕೂಡ ಕಾವೇರಿಗೆ ವಿತೌಟ್ ಟ್ರೀಟ್ಮೆಂಟ್ ಅಂದ್ರೆ ಅದನ್ನ ಶುದ್ಧೀಕರಣಗೊಳಿಸ್ತೇನೆ ಎಸ್ ಟಿ ಪಿಗಳ ಒಂದು ಕಾರ್ಯಕ್ಷಮತೆ ಕ್ಷೀಣ ಅದಕ್ಕೋಸ್ಕರ ಇವತ್ತು ಕಾವೇರಿ ಮಲಿನ ಆಗಿದೆ.
ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಜೊತೆಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಶ್ರೀ ಪಿ ಎಂ ನರೇಂದ್ರ ಸ್ವಾಮಿ.
ಕೈಗಾರಿಕೀಕರಣ ಮತ್ತು ಬಂದರು, ನೌಕಾಯಾನ, ಕೃಷಿ ಮತ್ತು ನಗರೀಕರಣದಿಂದಾಗಿ ಹಲವಾರು ರೀತಿಯ ಪರಿಸರ ಸಂಬಂಧಿತ ಸವಾಲುಗಳನ್ನ ಇವತ್ತು ಎದುರಿಸ್ತಾ ಇದ್ದೀವಿ ಅನ್ನೋದು ನಮ್ಮ ಮಂಡಳಿಯ ಗಮನದಲ್ಲಿರ್ತಕ್ಕಂಥ ವಿಚಾರ. ಈ ಒಂದು ಜವಾಬ್ದಾರಿಯನ್ನ ನಿರ್ವಹಿಸೋದಕ್ಕೆ ನಮ್ಮ ಮಂಡಳಿ ನಿಮಗೆ ಎಲ್ಲಾ ರೀತಿಯ ತಾಂತ್ರಿಕ ನೆರವನ್ನ ನೀಡಲಿಕ್ಕೆ ಸಿದ್ಧವಾಗಿದೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋದನ್ನ ಸಾರ್ವತ್ರಿಕವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ಯುವ ಮಿತ್ರರು ಮತ್ತು ವಿಶೇಷವಾಗಿ ಕೈಗಾರಿಕೋದ್ಯಮಿಗಳು ಮಾಲಿನ್ಯಕಾರಕ ವಿಚಾರಗಳನ್ನ ಆದ್ಯ ಗಮನಕ್ಕೆ ತೆಗೆದುಕೊಂಡು ಜವಾಬ್ದಾರಿಯಿಂದ ಈ ಕೆಲಸವನ್ನ ಭವಿಷ್ಯಕ್ಕೋಸ್ಕರ ನಾವು ಆಸ್ತಿ ಸಂಪಾದನೆ ಮಾಡ್ಬೋದು, ಹಣ ಸಂಪಾದನೆ ಮಾಡ್ಬೋದು, ಆದ್ರೆ ಪರಿಸರವನ್ನ ಸಂರಕ್ಷಣೆ ಮಾಡಲಿಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗೆ ನಾವು ವಿಷ ಉಣಿಸಿದಂತಾಗ್ತದೆ ಅನ್ನೋಂಥ ಮನವಿಯನ್ನ ತಮ್ಮೆಲ್ಲರ ಮುಂದೆ ತಿಳಿಸಿ,
ಪ್ರತಿಯೊಬ್ಬರೂ ಪರಿಸರವನ್ನ ಅವಲಂಬಿಸಿಕೊಳ್ಬೇಕಾದಂತ ಪರಿಸ್ಥಿತಿ ಇದೆ. ಹಾಗಾಗಿ ಇದೊಂದು ಅತ್ಯಂತ ಪ್ರಮುಖವಾದಂತಹ ಜವಾಬ್ದಾರಿ.
ಇವತ್ತೇನು ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ, ಬರೀ ಇದು ಭಾಷಣಕ್ಕೆ ಸೀಮಿತವಾಗಬಾರ್ದು, ಇದು ಕಾರ್ಯಗತವಾಗಬೇಕು ಅಂತ ಹೇಳಿದ್ರೆ ಒಂದು ಅರ್ಬನ್ ಎಕೋ ಪಾರ್ಕ್ ಮತ್ತೆ ಒಂದು ಪರಿಸರದ ರಕ್ಷಣೆಗೆ ಬೇಕಾದಂತ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ತಮ್ಮ ಮಂಡಳಿಯಿಂದ ಮಾಡಬೇಕು ಅಂತ ಹೇಳಿ ತಮ್ಮ ಮನವಿಯನ್ನ ಮಾಡಿಕೊಂಡು.
ಆ ನಿಯಂತ್ರಣದ ಬಗ್ಗೆ ಮೊದಲ ಬಾರಿಗೆ ಬೆಳಕು ಚೆಲ್ಲಿದ ಇಂದಿರಾ ಗಾಂಧಿ ಅವರನ್ನ ಸ್ಮರಿಸೋದ್ರ ಜೊತೆಗೆ ಅವರ ಆಶಯಗಳನ್ನ ರಾಜ್ಯದ ಎಲ್ಲ ಸಾರ್ವಜನಿಕರಿಗೆ ನಾವು ಹಂಚಿಕೊಳ್ಳುವಂತ ಪ್ರಯತ್ನ ಈ ಕಾರ್ಯಕ್ರಮ ಅನ್ನೋದನ್ನ ನಿಮ್ಮ ಮುಂದೆ ಹೇಳಿ ಬಯಸ್ತೇನೆ.
ಜಿಲ್ಲಾಡಳಿತ ಮೈಸೂರು ಮತ್ತು ಕೊಡಗು ವತಿಯಿಂದ
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಮಾನ್ಯ ಅಧ್ಯಕ್ಷರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮಾನ್ಯ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರಾದಂತಹ ಶ್ರೀಯುತ ಈಶ್ವರ್ ಬಿ ಖಂಡ್ರೆರವರು.
ನಾಗರಿಕ ಪ್ರಪಂಚ ಭವಿಷ್ಯತ್ತಿಗೆ ನಿಜವಾದಂತ ಕೊಡುಗೆಯನ್ನ ಕೊಡಬೇಕು ಅಂತ ಏನಾದ್ರು ಹೇಳಿದ್ರೆ ಜೀವಕ್ಕೆ ಅತಿ ಅವಶ್ಯಕವಾದಂತ ಜಲ ಮತ್ತು ವಾಯುವನ್ನ ಪರಿಶುದ್ಧವಾಗಿ ಇಟ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ದು. ಜಲ ಇರ್ಲಿ, ವಾಯು ಇರ್ಲಿ, ಅರಣ್ಯ ಸಂಪತ್ತಿರ್ಲಿ, ಈ ಎಲ್ಲವನ್ನ ಸಂರಕ್ಷಣೆ ಮಾಡ್ತಕ್ಕಂಥ ದೂರದೃಷ್ಟಿಯ ಯೋಜನೆಗಳನ್ನ ನೀಡಿದಂಥದ್ದು ಶ್ರೀಮತಿ ಇಂದಿರಾ ಗಾಂಧಿ ಅವರು ಅನ್ನೋದನ್ನ ನಾನು ತಮ್ಮ ಮುಂದೆ ಮತ್ತೊಮ್ಮೆ ಜ್ಞಾಪಿಸ್ತೀನಿ.
ನಾವೆಲ್ಲರೂ ನಿರಾತಂಕವಾಗಿ ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿ ಅವರೇ ಕಾರಣ.